Where it goes? Next what happens? Next what happens? Are you excited to learn that? Yes. Shall we discuss that one? Yes. What is the first step of digestion? When food is in front of you, what you are doing?
ನಮ್ಮ ಶಾಲೆಯಲ್ಲಿ 12ನೇ ತಾರೀಕಿಗೆ ನಾವು ಅದನ್ನು ಪ್ರಾರಂಭ ಮಾಡಿದೆವು. ಯಾಕಂತ ಹೇಳಿದ್ರೆ ನಮ್ಮ SDMC ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಸರ್ ಒಂದು ವಿಡಿಯೋ ಕಳಿಸಿದ್ರು ಕೇರಳದ್ದು. ಅದನ್ನು ನೋಡುವಾಗ ನನಗೂ ಖುಷಿ ಆಯ್ತು. ಈ ತರ ಒಂದು ಸಿಸ್ಟಮ್ ಚೇಂಜ್ ಮಾಡಿದ್ರೆ ಮಕ್ಕಳಿಗೂ ಖುಷಿ ಆಗ್ಬೋದು, ನೋಡುವ ಒಂದು ಬದಲಾವಣೆಯನ್ನು ತರುವ ಅಂತೇಳಿ ನಾವು ಒಂದು ಕ್ಲಾಸಲ್ಲಿ ಸ್ಟಾರ್ಟ್ ಮಾಡಿದೆವು ಸರ್. ಆ ನಂತರ ಬಾಕಿ ಮಕ್ಕಳು ಕೂಡ ನಮ್ಗೆ ಅದೇ ತರ ಕುತ್ಕೊಳ್ಬೇಕು ಅಂತ ಹೇಳಿ ಒಂದು ಆಸಕ್ತಿಯಿಂದ ಕುತ್ಕೊಂಡ್ರು. ಅಷ್ಟೇ ಅಲ್ಲ, ನಮ್ಮ ಟೀಚರ್ಸ್ ಕೂಡ ಒಳ್ಳೆ ರೀತಿಯಲ್ಲಿ ಒಪ್ಪಿಕೊಂಡ್ರು. ಅದು ನನಗೆ ಖುಷಿ ಆಯ್ತು. ಎಲ್ಲ ಒಪ್ಪಿಕೊಂಡು ಅದನ್ನು ಸಂತೋಷದಿಂದ ಬದಲಾವಣೆಯನ್ನು ಅವರವರೇ ಕ್ಲಾಸಲ್ಲಿ ಮಾಡಿದ್ರು. ಆಮೇಲೆ ಸೋಮವಾರದಿಂದ ನೆಕ್ಸ್ಟ್ ವೀಕಲ್ಲಿ ಸಾಧಾರಣ 9 ಕ್ಲಾಸ್ ನಾವು ಚೇಂಜ್ ಮಾಡಿದೆವು. ಕೆಲವು ಕ್ಲಾಸಲ್ಲಿ 52ರ ಮೇಲೆ ಮಕ್ಕಳಿದ್ದಾರೆ. ಮತ್ತೆ ಹಿಂದಿನ ಕಾಲದ ಡೆಸ್ಕ್ ಬೆಂಚ್ ಆದ ಕಾರಣ ಕೂತ್ಕೊಳ್ಳಿಕ್ಕೆ ಅನ್ಕಂಫರ್ಟೇಬಲ್ ಆಯ್ತು. ಹಾಗೆ ನಾವು ಅದನ್ನು ಕೆಲವು ಕ್ಲಾಸ್ ಬದಲಾವಣೆ ಮಾಡಲಿಲ್ಲ, ಕೆಲವು ಕ್ಲಾಸ್ ಬದಲಾವಣೆ ಮಾಡಿದ್ದೇವೆ. ಇವನ್ ಸಣ್ಣ ಕ್ಲಾಸಲ್ಲಿ ಕೂಡ ಬದಲಾವಣೆಯನ್ನು ಮಾಡಿದ್ದಾರೆ. ಮಕ್ಕಳೆಲ್ಲ ಖುಷಿ ಪಡ್ತಾರೆ. ಹೇಳಿದೆವು ನಾವು, ಏನಾದ್ರೂ ನಿಮ್ಗೆ ಕಷ್ಟ ಆದ್ರೆ ಬೇಡ, ನಿಮ್ಗೆ ಇಷ್ಟಪಟ್ಟು ನೀವು ಚೇಂಜ್ ಮಾಡುದಾದ್ರೆ ಮಾಡಿ ಅಂತ. ಎಲ್ಲಾ ಮಕ್ಕಳು ಬಹಳ ಖುಷಿಯಿಂದ ಒಪ್ಪಿಕೊಂಡಿದ್ದಾರೆ ಸರ್. ನಮ್ಮಲ್ಲಿ ಒಟ್ಟು 18 ಕ್ಲಾಸ್ ಇದೆ.
ಎಷ್ಟು ತರಗತಿ ಇದೆ?
LKGಯಿಂದ 8ನೇವರೆಗೆ ಆಂಗ್ಲ ಮಾಧ್ಯಮ ತರಗತಿಗಳು, ಹಾಗೆ ಒಂದರಿಂದ 8ನೇವರೆಗೆ ಕನ್ನಡ ಮಾಧ್ಯಮ ಶಾಲೆಗಳು ಇದೆ, ಕ್ಲಾಸ್ ನಡೀತಾ ಇದೆ. ಈಗ ನಾವು ಒಂದು 9 ಕ್ಲಾಸ್ ಚೇಂಜ್ ಮಾಡಿದೆವು. ಸಾಧಾರಣ 6ರಿಂದ 8ರವರೆಗೆ ಎಲ್ಲಾ ತರಗತಿಗಳು, ಆಮೇಲೆ ಸಣ್ಣ ಕ್ಲಾಸಲ್ಲಿ 4ನೇ ತರಗತಿ ಮತ್ತು 5ನೇ ತರಗತಿ ಸ್ಟಾರ್ಟ್ ಮಾಡಿದ್ದೇವೆ.
ಅಂದ್ರೆ 35ಕ್ಕಿಂತ ಕಡಿಮೆ ಮಕ್ಕಳೇ?
35ಕ್ಕಿಂತ ಕಡಿಮೆ ಇದ್ದ ಮಕ್ಕಳನ್ನು ಕುತ್ಕೊಳಿಸಿದ್ದೇವೆ. ಅಂದ್ರೆ ಅವರಿಗೆ ಸ್ವಲ್ಪ ಕಂಫರ್ಟ್ ಆಗ್ಬೇಕಲ್ಲ ಸರ್, ಸುಮ್ಮನೆ.
ಖಾಲಿ ಒಂದು ಲೈನ್ you ಅದರ ಬ್ಯಾಕ್ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ, ಯು ಶೇಪಲ್ಲೇ ಕೊಟ್ಟಿದ್ದೇವೆ. ಒಂದು ಕ್ಲಾಸಲ್ಲಿ ಹೆಚ್ಚಿದ್ದ ಕಾರಣ 2 ರಾ ಮಾಡಿದ್ದೇವೆ. 2 ರಾ ಮಾಡಿ ಎರಡೆರಡು ರಾದಲ್ಲಿ ಕುತ್ಕೊಳಿಸಿದ್ದೇವೆ ಯು ಶೇಪಲ್ಲೇ.
ಪೇರೆಂಟ್ಸ್ ಏನಾದ್ರು?
ಪೇರೆಂಟ್ಸ್ಗೆ ಸಹ ಖುಷಿಯಾಗಿದೆ. ನಾವು ನಮ್ಮದು ಫೋಟೋಸ್ ಎಲ್ಲ ಹಾಕಿದ ಮೇಲೆ ಪೇರೆಂಟ್ಸ್ ಪ್ರತಿಯೊಂದು ಕ್ಲಾಸಿಂದ ಕೆಲವು ಪೇರೆಂಟ್ಸ್ ಕಮೆಂಟ್ಸ್ ಹಾಕಿದ್ದಾರೆ ಒಳ್ಳೇದು ಅಂತ. ನಮ್ಮ SDMC ಅವರು ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಅದೇ ರೀತಿ ನಮ್ಮ ಇವರು ಆಟೋ ರಿಕ್ಷಾದವರದ್ದೊಂದು ಗುಂಪಿದೆ, ಅದರಲ್ಲಿ ಕೂಡ ಒಳ್ಳೆ ಕಮೆಂಟ್ ಬಂದಿದೆ. ಹೆಚ್ಚಿನ ಶಾಲೆ ಬೇರೆ ಶಾಲೆಯಿಂದೆಲ್ಲ ನನಗೆ ತುಂಬಾ ಕಮೆಂಟ್ ಬಂದಿದೆ. ಶಿಕ್ಷಕರ ಬಳಗ ಅಂತ ಟೀಚರ್ಸ್ ಒಂದು ಪುಸ್ತಕ ಇದೆ.
ವಿದ್ಯಾರ್ಥಿಗಳನ್ನು ಹೊಂದಿದಂತಹ ಶಾಲೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ ಶಾಲೆ ಉಂಟು. ನನ್ನ ಒಬ್ಬ ದೋಸ್ತರು ಈ ಒಂದು ಈಗ ನಾವು ಮಾಡಿದಂತಹ ಒಂದು ಕೆಲಸ, ಮಕ್ಕಳನ್ನ ಲಾಸ್ಟ್ ಬೆಂಚಿಂದ ತೆಗೆದು ರೌಂಡ್ ಸಿಸ್ಟಮ್ ಆಗಿ ನಾವು ಒಂದು ವಿದ್ಯಾಭ್ಯಾಸವನ್ನು ಕಲಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದನ್ನು ನಾನು ನಮ್ಮ SDM ನಮ್ಮ ಶಾಲೆಯ ಮುಖ್ಯ ಶಿಕ್ಷಕ HM ಅವರಿಗೆ ಹಾಕಿದಾಗ ತುರ್ತಾಗಿ ಅದಕ್ಕೆ ಸ್ಪಂದನೆ ಮಾಡಿದರು ಅವರು. ಮರುದಿವಸವೇ ಆ ಒಂದು ಕಾರ್ಯವನ್ನು ಅಳವಡಿಸಿಕೊಂಡು ಎಲ್ಲರಿಂದಲೂ ಮೆಚ್ಚುಗೆ ಪಾತ್ರವಾದಂತಹ ಒಂದು ಕಾರ್ಯಕ್ರಮವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಬಡ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿಯುವಾಗ ಅವರಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಕೊಡಬೇಕಂತ ಹೇಳಿ ನಮ್ಮ ಉದ್ದೇಶ. ಆ ಉದ್ದೇಶದಿಂದ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನು ಎಲ್ಲಾ ಕ್ಲಾಸುಗಳು ಅಳವಡಿಸಿಕೊಂಡು ನಮ್ಮ ಈ ಊರಿನ ಮಕ್ಕಳಿಗೆ ಉತ್ತಮವಾದ ವಿದ್ಯಾಭ್ಯಾಸ ಕೊಡುವುದೇ ನಮ್ಮ ಆಸೆ, ಅಭಿಲಾಷೆ.
ಈಗ ನಮ್ಮ ಕ್ಲಾಸಲ್ಲಿ ಈ ರೀತಿ ಯು ಶೇಪ್ ಅಲ್ಲಿ ಮಾಡಿದ್ದರಿಂದ ನಮಗೆ ಪಾಠ ಚೆನ್ನಾಗಿ ಕೇಳ್ತದೆ. ಯಾರನ್ನು ಬ್ಯಾಕ್ ಬೆಂಚ್ ಅವರು ಅಂತ ಕರೆಯುವ ಹಾಗೆ ಇರುವುದಿಲ್ಲ. ಬೋರ್ಡ್ ಎಲ್ಲ ಚೆನ್ನಾಗಿ ಕಾಣ್ತದೆ. ನಡುವಲ್ಲಿ ಜಾಗ ತುಂಬಾ ಆಗಿ ಕ್ಲಾಸ್ ತುಂಬಾ ದೊಡ್ಡದಾಗಿರುವ ತರ ಕಾಣುತ್ತದೆ.
ಈಗ ಯು ಶೇಪ್ ಅಲ್ಲಿ ಕೂತು ತುಂಬಾ ಅನುಕೂಲವಾಗ್ತದೆ. ಈಗ ಚಂದ ಬೋರ್ಡ್ ಎಲ್ಲ ಕಾಣ್ತದೆ. ಟೀಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದು ಚಂದ ಅರ್ಥ ಆಗ್ತದೆ. ತುಂಬಾ ಪ್ಲೇಸ್ ಎಲ್ಲ ಆಗಿದೆ ಕ್ಲಾಸ್ ಅಲ್ಲಿ. ಕ್ಲೀನ್ ಕಾಣ್ತದೆ ಕ್ಲಾಸ್.